ಎಲ್ರಿಗೂ ನಮಸ್ಕಾರ, ಎಲ್ರು ಹೇಗಿದ್ದೀರಾ? ನಾನ್ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ಡೈಲಿ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸಂಡೇ ಇವತ್ತು. ನಾನು ಒಂದು ವೀಕ್ ಇಂದಾನು ಡೈಲಿ ವ್ಲಾಗ್ಸ್ ಮಾಡಿಲ್ಲ, because ನನ್ ಮಗಳಿಗೆ ಮಂತ್ರಾಲಯಕ್ಕೆ ಹೋಗಿ ಬಂದಾಗಿಂದ ಹುಷಾರ್ ತಪ್ಪುಟ್ಟಿದ್ಲು. ಜ್ವರ, ವಾಂತಿ, ಲೂಸ್ ಮೋಷನ್, ಸುಸ್ತು ಅಂತ ಒಂದು ವೀಕ್ ಇಂದ ಅವಳನ್ನ ಸುಧಾರ್ಸೋದೇ ಆಗಿತ್ತು. ಇವಾಗ ಬೆಟರ್ ಆಗಿದ್ದಾಳೆ, ತುಂಬಾ ಬೆಟರ್ ಆಗಿದ್ದಾಳೆ ಇವಾಗ. ನಾನು ಇದ್ದಿದ್ದಂತ ವಿಡಿಯೋಸ್ನೇ ಪೋಸ್ಟ್ ಮಾಡ್ತಾ ಇದ್ದೆ ಎಷ್ಟು ದಿವಸ. ಇವತ್ತು ಇವಾಗ ಎಲ್ಲಿ ಹೋಗ್ತಾ ಇದೀನಿ ನೋಡಿ, ಇನ್ನು ಕೆಮ್ತಾ ಇದ್ದಾಳೆ. ಇವಾಗ ಎಲ್ಲಿ ಹೋಗ್ತಾ ಇದೀವಿ ಅಂದ್ರೆ, ನಮ್ಮಪ್ಪ ದೀಪಾವಳಿ ಬಂತಲ್ಲ ನಾಳೆ, ಸೊ ಮಕ್ಳಿಗ್ ಬಟ್ಟೆ ತಗೊಳಮ್ಮ ಅಂತ ದುಡ್ಡು ಕೊಟ್ರು. ನಾನ್ ಏನಕ್ಕಪ್ಪ ಅವಾಗ ಅವಾಗ ಕೊಡ್ತಾನೆ ಇರ್ತೀಯ, ಮೊನ್ನೆ ಎಲ್ಲ ಬಟ್ಟೆ ತಂದಿದೀನಿ ಬೇಡ ಅಂತಂದೆ. ಬಟ್ ಇಲ್ಲ, ಮಕ್ಳಿಗ್ ತಗೋಬೇಕು, ನೀನ್ ತಗೋ ದೀಪಾವಳಿ. ಇವಾಗ ಅವ್ರಿಗೆ ಮನ್ಸ್ ಒಪ್ಪಲ್ಲ, ಇವಾಗ ನಾವ್ ಮಾಡಂಗಿಲ್ಲ, ಅಮ್ಮ ಇಲ್ಲ ಅಲ್ಲ ಲೆಕ್ಕಕ್ಕೆ ಮಾಡಂಗಿಲ್ಲ. ಆದ್ರೂನು ಬಟ್ ಮಕ್ಳಿಗೆ ಹಾಕೋದ್ರಿಂದ ಏನು ತಪ್ಪಿಲ್ಲ. ಸೊ ಅದಕ್ಕೆ ಹೋಗಿ ನಮ್ಮ ಅಪ್ಪನ ಸಮಾಧಾನಕ್ಕೆ ಒಂದೆರಡು ಬಟ್ಟೆ ತಗೊಂಬಂದ್ಬಿಡೋಣ ಮಕ್ಳಿಗೆ ಅಂತ ಹೇಳ್ಬಿಟ್ಟು ಬನ್ನಿ ಇವಾಗ ಹೋಗೋಣ. ಹಂಗೆ ಬೇರೆ ಏನಾದ್ರೂ ಶಾಪಿಂಗ್ ಮಾಡ್ಕೊಂಡ್ ಬರ್ತೀನಿ ನೋಡೋಣ, ಸಣ್ಣ ಪುಟ್ಟದ್ದು ಆಯ್ತಾ. ನಾನು ವ್ಲಾಗ್ಸ್ ಮಾಡಿ ತುಂಬಾ ದಿವಸ ಹೋಗಿತ್ತು. ಹೋಗೋಣ ಈಗ. ಹಾ, ಹಾಯ್ ಮಾಡು.
ಬಾಯ್.
ಹಾಯ್.
ಹಾಯ್.
ಸರಿ ನೋಡಿ, ಟ್ರೆಂಡ್ಸ್ ಬಂದ್ವಿ. ಕುರ್ತಾಸ್ ಎಲ್ಲ 300 ರುಪೀಸ್ ಇದೆ, ಚೆನ್ನಾಗಿದೆ ಈ ಸಲಿ. ನೋಡೋಣ, ನಾನು ಯಾವ್ದಾದ್ರು ಇಷ್ಟ ಆದ್ರೆ ತಗೊಂತೀನಿ, ಬಟ್ ನನಗೆ ಸೈಜ್ ಪ್ರಾಬ್ಲಮ್. ಕಲೆಕ್ಷನ್ಸು ಚೆನ್ನಾಗಿದೆ. ಯಾರಿಗೆ? ಸರಿ ಬಾ, ನಿನ್ ಫಸ್ಟ್ ನಿಂಗೆ, ತಮ್ಮ ಪಪ್ಪುಗೆ.
ಆಮೇಲೆ ನಾನು ನಿಂಗೆ ತಗೊಳ್ತೀನಿ.
ಓನ್ಮಾ?
ಆಮೇಲೆ ನಾನು ನಿಂಗೆ ತಗೊಳ್ತೀನಿ.
ಹೌದಾ, ಸರಿ ಆಯ್ತು. ಇಲ್ಲೂ ಅಷ್ಟೇ ಟೀ ಶರ್ಟ್ಸ್ಗಳು ಚೆನ್ನಾಗಿದೆ. ಇರಮ್ಮ, ಮಮ್ಮ ಕೊಡಿಸ್ತೀನಿ ಅಂದೆ, ಮಮ್ಮ ಕೊಡ್ಸಲ್ಲ ನೀನು? ಸರಿ ಬಾ, ನಾನು ಆಮೇಲೆ ನೋಡ್ತೀನಿ ನಡಿ. ಆಯ್ತು, ಮೇಲ್ಗಡೆ ಏನ್ ಮಾಡ್ತಾ ಇದೀಯಮ್ಮ? ನೀನ್ ದೊಡ್ಡೋಳಾದ್ಮೇಲೆ ತಗೊಂಡೋಗಿವಂತೆ ಬಾ. ಕೆಮ್ಮು ನೋಡು. ಇವತ್ತು ಟ್ರೆಂಡ್ಸ್ ಅಲ್ಲಿ ಅಷ್ಟೇನ್ ಆಫರ್ ಇಲ್ಲ. ಮೀನ್ಸ್ 3500 ಏನೋ ಶಾಪ್ ಮಾಡಿದ್ರೆ ಏನೋ ಈ ಏರ್ಪೋರ್ಟ್ಸ್, ಆಮೇಲೆ ಇದು ಕ್ಯಾರಿ ಬ್ಯಾಗು, ಲಗೇಜ್ ಬ್ಯಾಗ್ ಆ ತರ ಕೊಡ್ತಾರಂತೆ. 3500, 5000, 8000 ಅಂತೆ. ಆಮೇಲೆ ನನ್ ಇರೋ ಅಂತದೇ ಇತ್ತು ಹೋದ್ಸಲಿ. ಅದ್ಯಾವ್ದೋ ಮೊನ್ನೆ ಹಬ್ಬ ಬಂದಿತ್ತಲ್ಲ, ಅಲ್ಲ ಎಲ್ಲೋ ಹೋಗ್ಬೇಕು ಅಂತ ಅನ್ಬಿಟ್ಟು ತಗೊಂಡಿದ್ದೆ, ಅದೇ ಇತ್ತು. ಟ್ರೆಂಡ್ಸ್ ಅಲ್ಲಿ ಯಾವಾಗ್ಲೂ ಯೂಶಲಿ ಅದೇ ಕಲೆಕ್ಷನ್ಸ್ ಇರುತ್ತೆ ಎಲ್ಲೇ ಹೋದ್ರುನು. ಅದಕ್ಕೆ ಬೇಡ ಅನ್ಬಿಟ್ಟು ಮಗ್ಳಿಗ್ ಒಂದ್ ಬಂದಿಟ್ಕೊಂಡ್ ಎರಡು ಟೀ ಶರ್ಟ್ಸ್ ತಗೊಂಡು ಬೇರೆ ಅಂಗಡಿಗೆ ಹೋಗೋಣ ಅಂತ. ಆಯ್ತಾ? ಈ ಕಡೆ ಬಾಮ್ಮ.
ಅದು
Thank you.
ಬಾಮ್ಮ, ಅಲ್ಲಿ ಫ್ಯಾನ್ ಗಾಳಿ ಬರ್ತೈತೆ ಅಂತ ಹೋಗೋಣ. ನೋಡಿ, ಇದೆರಡು ಟಿ ಶರ್ಟ್ಸ್ ತಗೊಂಡೆ ಮಗ್ಳಿಗೆ. ಬೇರೆ ಏನಾದ್ರು ಬೇರೆ ಅಂಗಡಿಲಿ ನೋಡ್ತೀನಿ. ಏನ್ ಯಾವಾಗ್ಲೂ ಬಟ್ಟೆ ತಗೊಂಡ್ ತಗೊಂಡು ಹಂಗ ಹೇಳ್ತಾನೆ ಇರ್ತೀನಿ, ತಗೋತಾನೆ ಇರ್ತೀನಿ. ಚಿನ್ನಿ, ನಿನ್ ಮನೇಲಿ ಇರ್ಬೇಕಿತ್ತು ಚಿನ್ನಿ ಸುಮ್ನೆ. ತೆಗಿ. ಗಾಡಿಲಿ ಬ್ಯಾಗ್ ಐತೆ, ಎತ್ಕೊಂಡ್ ನಡಿ. ಆಗ್ತಾ ಇಲ್ವಾ? ಈ ಕಡೆ ಬಾ, ನಾನ್ ತೆಗಿತೀನಿ. ನಂಗ್ ತೆಗಿಯಕ್ ಹೋಗ್ಬಿಡಲ್ಲ ನೀನು. ನೋಡ್ರಿ, ಈ ಮಕ್ಳುಗಳನ್ನ ಕರ್ಕೊಬೋದ್ರೆ ಇದೊಂದ್ ಗೋಲ್ಡ್ ನಮ್ಗೆ. ಬಾ. ನೋಡಿ, ಇವಾಗ ಈ ಆಪೋಸಿಟ್ ಅಂಗಡಿಗೆ ಬಂದಿದೀನಿ. ಇಲ್ಲಿ ಒಂಥರ ವೆರೈಟಿ ಡಿಫ್ರೆನ್ಸ್ ಎಲ್ಲ ಸಿಗುತ್ತೆ ಈ ತರ ಅಂಗಡಿಲಿ, ಶೋರೂಮ್ಸ್ ಅಲ್ಲಿ. ಅದಕ್ಕೆ ನೋಡ್ತಾ ಇದೀನಿ. ಇಲ್ಲೆಲ್ಲ ಆಯ್ತಮ್ಮ.
ಬಬಲ್ಸ್ ಬೇಕು, ಬಬಲ್ಸ್.
ಇವಾಗ ನೋಡಿ, ಈ ತರ ಪಿಕ್ಚರ್ಸ್ ಎಲ್ಲ ಇರುತ್ತಲ್ಲ ಇಲ್ಲಿ. ಇರು ಚಿನ್ನಿ ಒಂದ್ ನಿಮಿಷ.
ನಾನು
ಈ ತರ ಯಾವತ್ತೂ ತಗೊಂಡಿಲ್ವಲ್ಲ, ಇವಾಗ ಈ ತರ ತಗೊಳ್ಳೋಣ. ಒಂದ್ ನಿಮಿಷ ಇರು. ನೋಡಿ, ಈ ತರ ಪ್ಯಾಟ್ರನ್ಸ್ ನೋಡಿ, ಈ ತರ ಪ್ಯಾಟ್ರನ್ಸ್ ಅಲ್ಲೆಲ್ಲ ನೋಡ್ತಾ ಇದೀನಿ.
ನಂಗೆ ಬೇಡ.
ಇವಾಗ ನನ್ ಮಗನ್ಗೆ ಈ ತರ ತಗೊಳ್ಳೋಣ ಅಂತ ಕುರ್ತಾ.
ನಂಗೆ ಈ ತರ ಬೇಕು. ಆದ್ರೆ ಅರ್ಧ ಆಗಿದೆ.
ಇದ್ ಕೊಡ್ತಾರೆ ಈ ತರ ನೋಡಿ. ಆಕ್ಚುಲಿ ಈ ತರದೆಲ್ಲ ಹಾಕ್ಸಿಲ್ಲ ನನ್ ಮಗ್ಳಿಗೆ.
ಐತೆ?
ಬಲೆ ಕಾಟ್ಲೆ ಕೊಡ್ತಾವಳೆ ನನ್ ಮಗಳು. ಹಿಡ್ಕೊ. ನೋಡಿ, ಇಲ್ಲಿ ಕೆಳಗಡೆ ಬೇರೆ ಬೀಳ್ಸವಳೆ. ಈ ತರ ಎಲ್ಲ ಇದು ಚೆನ್ನಾಗೈತೆ.
ಅದೇ ಬೀಳಿದ್ದು ಗಾಳಿಯಿಂದ ನೋಡ.
ಈ ತರ ಎಕ್ಸಾಕ್ಟ್ ಕೊಡ್ತಾರೆ. ಇರುಮ. ಇವಾಗ ಫಸ್ಟ್ ತಮ್ಮಂಗ್ ತಗೋಬಿಡೋಣ.
ತಮ್ಮಂಗೆ ಇದು.
ಯಾವಾಗ್ಲೂ ಟೀ ಶರ್ಟ್ಸ್ ಆ ತರ ಎಲ್ಲ ತಗೊಂಡ್ ಬೋರು. ಇವಾಗ ಇದ್ರಲ್ಲಿ ಕಲರ್ಸ್ ಕೊಟ್ಬಿಡಿ ನನ್ಗೆ. ಅಮ್ಮ, ನೀನ್ ದಯವಿಟ್ಟು ಸುಮ್ನೆ ಕುತ್ಕೋ, ಡಿಸ್ಟರ್ಬ್ ಮಾಡ್ಬೇಡ ಚಿನ್ನಿ. ನೋಡಿ, ಇವಾಗ ತಮ್ಮಂಗ್ ನೋಡು, ಗ್ರೀನ್ ಒಂದೈತೆ. ಮೂರ್ ಕಲರಾ? ಗ್ರೀನ್ ತಗೋಬಿಡೋಣ. ಇವಾಗ ನನ್ ಮಗನ್ಗೆ ತಗೊಂಡಿದೀನಿ. ಗ್ರೀನ್ ಬ್ಲೂ ಎರಡು ಇತ್ತು, ಬಟ್ ನಾನು ಗ್ರೀನ್ ಕಲರ್ ತಗೊಂಡೆ. ಯಾವಾಗ್ಲೂ ಬ್ಲೂ ಹಾಕದೆ ಅಂತ ಅನ್ಬಿಟ್ಟು. ಬಟ್ ಮಗ್ಳಿಗೆ ಯಾಕೋ ಸೂಟ್ ಆಗ್ತಾ ಇಲ್ಲ. ಮಗಳಿಗೆ ಬೇರೆ ಅಂಗಡಿಲಿ ತಗೊಂತೀನಿ. ಕಲರ್ಸ್ ಸೇಮ್ ಕಲರ್ಸ್ ಇದಾವೆ, ಅದಕ್ಕೋಸ್ಕರ. ನೋಡಿ, ಈಗ ಜ್ಯೂಸ್ ಕುಡ್ಸೋಣ ಅಂತ ಕರ್ಕೊಂಡ್ ಬಂದಿದೀನಿ. ಪೈನಾಪಲ್ ಹೇಳಿದಾಳೆ. ಪೈನಾಪಲ್ ಇರ್ಲಾ? ಚೆನ್ನಾಯ್ತಮ್ಮ.
ವೈಟ್ ಬರಲ್ಲ ಅಲ್ಲ ಇದರಲ್ಲಿ? ಹಾ, ಪ್ಯಾಂಟ್ ಚೆನ್ನಾಗೈತಮ್ಮ? ಹಾ ಸರಿ. ಹಂಗೆ ನೀಟಾಗಿ ಪ್ಯಾಕ್ ಮಾಡ್ಬಿಡಿ. ಚೆನ್ನಾಯ್ತಾ? ಇಷ್ಟ ಆಯ್ತಾ? ಹಾ ಸರಿ. ಮ್ಯಾಚಿಂಗ್ ಮ್ಯಾಚಿಂಗ್ ತಗೋ.
ಇದ್ದ.
ಆ ಥರ ಐತೆ, ಬೇರೆ ತಗೋ. ನೋಡಿ ಇಲ್ಲಿ ಬಟರ್ಫ್ಲೈ ಐತೆ.
ಇದ್ದ.
ಇಲ್ಲಿ ಇಲ್ಲಿ ಕೊಡಿಲಿ.
ಅಮ್ಮ.
ಪಿಂಕ್ ನೋಡು ಶನಿ, ಪಿಂಕ್.
ಪಿಂಕ?
ಹಾಂ.
ಪಿಂಕ್ ಇಲ್ಲ ಇಲ್ಲಿ.
ನಿನ್ ನೋಡಿ ಈ ಥರ. ಬಾಯ್ಲಿ. ನೋಡಿ, ಬ್ಯಾಂಗಲ್ ಸ್ಟೋರಿಗೆ ಬಂದು ನನ್ನ ಮಗಳು ಇದೊಂದು ಇದು ಒಂದು ಮತ್ತೆ ಈ ಕ್ಲಿಪ್ಸ್ ಎಲ್ಲ ತಗೊಂಡಿದ್ದಾಳೆ ಫಾರ್ the first time. ಇನ್ನು ಏನ್ ಬೇಕಮ್ಮ? ಮೆಹಂದಿ ಕೋನ್ ತಗೊಳ್ಳೋಣ? ಮೆಹಂದಿ ಕೋನು ನಾನೇ ಬಿಡ್ಲಾ ಮೆಹಂದಿ? ಹಾ ಸರಿ, ಇವಾಗಲ್ಲ, ಮನೆಗೋಗಿ ಮನೆಗೋಗಿ. ಇಲ್ಲಿ ಡಿಸೈನ್ಸ್ ಐತೆ, ಮನೇಲಿ ಐತೆ ಬಿಡು. ಮ್ಯಾಚ್ ಆಗುತ್ತಲ್ವಾ? ಆಗುತ್ತಾ? ಸ್ವಲ್ಪ ಲೂಸೇ ಇರ್ಲಿ. ಹಾ ಕೊಡಿ ಇದು. ಇದೇ ಕಲರ್. ಕಲರ್ ಎಲ್ಲ ಹೋಗಲ್ಲ. ಕೊಡಿ. ನೋಡಿ, ಸೈಡ್ಗೆ ಅಪ್ಪಲ್ ಇದೊಂದು ತಗೊಂಡವಳೆ. ಮಕ್ಳಿಗೆ ಏನಾದ್ರು ನೋಡ್ಬಿಟ್ರೆ. ಇವಾಗ ನನ್ನ ಮಗಳ ಬ್ಯಾಂಗಲ್ ಸ್ಟೋರ್ ಶಾಪಿಂಗ್ ನೋಡಿ ಫಾರ್ the first time. ಸಾಕಮ್ಮ, ಸಾಕಾಯ್ತಾ? ಸರಿ, ಇದೆಲ್ಲ ಕೊಡಿ. ಮೆಹಂದಿನೂ ತಗೊಂಡಿದ್ದಾಳೆ. ಅಬ್ಬಬ್ಬಾ. ಇಷ್ಟು ಯಾವ್ದು ಮೆಹಂದಿ ಚೆನ್ನಾಗೈತೆ? ಇದಾ ಅದ ಸಿಂಗ?
ಇದ್ದು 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 ಇದ್ದು.
ಮಕ್ಳಿಗೆ ಹಾಕಕ್ಕೆ ಸಿಂಗ್ ಮೆಹಂದಿನ ಯಾವ್ದು? ಇವಾಗ ನನ್ ಮಗಳಿಗೆ ಫೈನಲಿ ಖುಷಿ ಆಯ್ತು, ಎಲ್ಲಾನು ತಗೊಂಡಿದೀನಿ. ಆಮೇಲೆ ಇವಾಗ ಯಲಹಂಕಕ್ ಬೇರೆ ಹೋಗ್ಬೇಕು, ಟೈಮ್ ಬೇರೆ 4:30 ಹತ್ತತ್ರ ಆಗ್ತಾ ಬರ್ತಾ ಇದೆ. ನನ್ ವಿಡಿಯೋ ಮಾಡ್ಬೇಕಾದ್ರೆ ಎಷ್ಟು ಎದುರಿಸ್ತಾಳೆ ನನ್ ಮಗಳು ಅಂದ್ರೆ ಗಾಡಿನೇ ಅಲ್ಲಾಡ್ಸ್ಬಿಡ್ತಾಳೆ. ಇವಾಗ ಕ್ರ್ಯಾಕರ್ಸ್ ಕೊಡ್ಸು ಅಂತ ಅಂದ್ರು ನಮ್ಮ ಅಪ್ಪ, ಮೀನ್ಸ್ ಇದು ಸುಸುರು ಬತ್ತಿ. ಇಲ್ಲೆಲ್ಲೋ ನೋಡ್ತಾ ಇದೀನಿ, ಸಿಗ್ತಾ ಇಲ್ಲ. ನೋಡೋಣ ಅಲ್ಲೆಲ್ಲಾರು ಸಿಗುತ್ತಾ ಏನೋ ಅನ್ಬಿಟ್ಟು ಇವಾಗ ಹೊಡ್ಬೇಕು. ಹೋದ ತಕ್ಷಣ ಟೈಮ್ ಆದ್ರೆ ಹೋಗ್ತೀನಿ, ಇಲ್ಲ ನಾಳೆ ಹೋಗ್ತೀನಿ, ನೋಡೋಣ. ಆಯ್ತಮ್ಮ ನಿಂದೆಲ್ಲ?
ನಾನು ನನ್ ಮಗಳು ಮನೆಗ್ ಬಂದ್ವಿ. 2 ಗಂಟೆಗೆ ಹೋದೋರು 5 ಗಂಟೆ ಆಯ್ತು ನೋಡಿ. ಒಂಥರ ಡಿಫ್ರೆಂಟ್ ಆಗಿ ತಗೊಂಡಿದೀನಿ ಈ ಸಲಿ. ಎಲ್ಲ ಮಾಮೂಲಿ ಎಲ್ಲಾರು ತಗೊಳ್ಳೋ ಅಂತದ್ದೇ, ಬಟ್ ನನ್ನ ಮಗಳಿಗೆ ಈ ಸಲ ಡಿಫ್ರೆಂಟ್ ಆಗಿ ಕೊಡ್ಸಿದೀನಿ. ಇವಾಗ ಯಲಂಕಗ್ ಹೋಗೋಣ ಅಂತ ಅನ್ಬಿಟ್ಟು, ಹೆಂಗಿದ್ರು ನಮ್ಮ ಅಮ್ಮನ ಮನೇಲೂ ಹಬ್ಬ ಮಾಡಲ್ಲ, ಅಮ್ಮ ಹೋಗಿ 7 ತಿಂಗ್ಳಾಗಿದೆ, ಏನು ಮಾಡಲ್ಲ, ಅಲ್ಲೂ ಮಾಡಲ್ಲ, ಅಲ್ಲೂ ಸೂತ್ಕ. ಬಟ್ ಇವಾಗ ಮಗಳಿಗೆ ದೀಪಾವಳಿ ರಜಾ ಬಂದು 1 ವೀಕ್ ಏನೋ ಇದೆ, ಹೋಗಿ ಬರೋಣ ಅಂತ ಅನ್ಕೊಂತಾ ಇದೀನಿ. ಅಂಡ್ ಇನ್ನೊಂದ್ ಏನಪ್ಪಾ ಅಂತಂದ್ರೆ, ಇವಾಗ ಹೋಗ್ಬೇಕಾದ್ರೆ ಏನೇನೆಲ್ಲ ತಗೊಂಡ್ ಹೋಗ್ಬೇಕು ಗೊತ್ತಾ, ನಾವು ತೋರಿಸ್ತೀನಿ. ಟೈಮ್ 5 ಗಂಟೆ. ಇವಾಗ ನೋಡಿ, ಇದು ತೊಟ್ಲು ಬಂದು ನಮ್ ನಾದ್ನಿ ಕೊಟ್ಟಿದ್ದು. ಹೇಮತ್ತೆ.
ಇದೇನಿದು?
ನನ್ ಮಗಳೂನು ಮಲ್ಕೊಂಡಿದ್ಲು ಇದ್ರಲ್ಲಿ, ನನ್ ಮಗನೂ ಮಲ್ಕೊಂಡಿದ್ದ. ಇವಾಗ ಅವ್ರಿಗೆ ವಾಪಸ್ ಕೊಟ್ಬಿಡೋಣ ಅಂತ ಅನ್ಬಿಟ್ಟು
ಯಾರ್ ಕೊಟ್ಟಿರೋ?
ತಗೊಂಡ್ ಹೋಗೋಣ ಅಂತ ಅನ್ಕೊಂಡಿದೀನಿ.
ಯಾರ್ ಕೊಟ್ಟಿರೋ? ಯಾರ್ ಕೊಟ್ಟಿದ್ದು?
ಆಮೇಲೆ ಈ ಬೇಷನ್ನು ಅಷ್ಟೇನೆ ಅಲ್ಲಿಂದಾನೇ ತಂದಿದ್ದು, ತಿರ್ಗಾ ಅಲ್ಲೇ ತಗೊಂಡ್ ಹೋಗ್ತೀವಿ. ಅಂಡ್ ಓನಮ್ಮ, ಇದಂತೂ ಇದ್ರಲ್ಲಿ ಎಷ್ಟು ಮೆಮೊರೀಸ್ ಇದೆ ಅಂತಂದ್ರೆ, ಇದು ಶೂ ಬಂದು ಲಾಸ್ಟ್ ಲಾಸ್ಟ್ ನನ್ನ ಹಸ್ಬೆಂಡು ಮಗಳಿಗೆ ಅಂತ ಕೊಡ್ಸಿದ್ದು. ಇದ್ರಲ್ಲಿ ಲೈಟ್ಸ್ ಬರುತ್ತೆ. ಇದ್ರಲ್ಲೇ ಲಾಸ್ಟ್ ಫೋಟೋ ಮಗಳ ಜೊತೆ ತೆಗೆಸ್ಕೊಂಡಿರೋದು. ಅಟ್ಯಾಚ್ ಮಾಡ್ತೀನಿ ನೋಡಿ ಬೇಕಿದ್ರೆ. ಅವ್ರು ಹೋದ್ಮೇಲೆ ನಾನು ಹಾಕ್ಸೇ ಇರ್ಲಿಲ್ಲ ಇದನ್ನ, ನೀಟಾಗಿ ಪ್ರಿಸರ್ವ್ ಮಾಡಿ ಎತ್ತಿಟ್ಟಿದ್ದೆ. ಇವತ್ತು ಸ್ವಲ್ಪ ಇಲ್ಲಿ ಎಲ್ಲ ತೊಳೆದ್ಬಿಟ್ಟು ಒಣ್ಗಕ್ಕೆ ಅಂತ ಎತ್ತಿಟ್ಟಿದ್ದೆ. ಮಗನ್ಗ್ ಹಾಕಿಸ್ತೀನಿ ಇವಾಗ, ಮಗಳಿಗೆ ಆಗಲ್ಲ. ತುಂಬಾ ಮೆಮೊರೀಸ್ ಇದೆ ಈ ಶೂ ಅಲ್ಲಿ ಮಾತ್ರ ನಿಜವಾಗ್ಲೂನು. ನಾವಿಬ್ರು ಹೋಗಿ ಮಗಳಿಗೆ ಅಂತ ಸೆಲೆಕ್ಟ್ ಮಾಡ್ಬಿಟ್ಟು, ಆ ಮಗಳು ಕೇಳಿದ್ಲು ಈ ತರ ಇಲ್ಲೆಲ್ಲ ಲೈಟ್ಸ್ ಬರ್ಬೇಕು ಪಪ್ಪ ಅಂತ ಅನ್ಬಿಟ್ಟು ಹೋಗಿ ತಗೊಂಬಂದಿದ್ವಿ. ಇದೇ ಲಾಸ್ಟ್. ಅವ್ರಿಗೆ ಶೂಸು ಸ್ಲಿಪ್ಪರ್ಸ್ ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟ, ಎಲ್ಲ ಬ್ರಾಂಡೆಡ್ಸೇ ಹಾಕ್ತಾ ಇದ್ದಿದ್ದವ್ರು. ನನ್ ಮಗ್ಳಿಗೂ ಅಷ್ಟೇ ಸೇಮ್ ಅದೇ ಬುದ್ಧಿ ಬಂದಿದೆ. ಇವಾಗ ಇದನ್ನ ನೋಡ್ತಾ ಇದ್ರೆ ಎಷ್ಟು ಎಮೋಷನಲ್ ಆಗ್ತಿದೆ ಅಂತಂದ್ರೆ ನಿಜವಾಗ್ಲೂನು ಹೇಳಕ್ ಆಗ್ತಿಲ್ಲ ನಂಗೆ. ಇವಾಗ ಇದನ್ನ ನನ್ ಮಗನ್ಗೆ ಹಾಕಿಸ್ತೀನಿ. ಓನಮ್ಮ. ಇದು ಒಂದು ಅಷ್ಟೇ, ಇದು ಮ್ಯಾಕ್ಸ್ ಅಲ್ಲಿ ತಗೊಂಡಿದ್ದು ಮಗಳಿಗೆ, ಇವಾಗ ಆಗಲ್ಲ, ಇದು ಎತ್ತಿಟ್ಬಿಡ್ತೀನಿ. ಇದೆಲ್ಲ ಸ್ವಲ್ಪ ವಾಶ್ ಎಲ್ಲ ಮಾಡ್ಬಿಟ್ಟು ನೀಟಾಗಿ ಪ್ರಿಸರ್ವ್ ಮಾಡೋಣ ಅಂತ ಅನ್ಬಿಟ್ಟು ತೆಗ್ದಿದ್ದೆ.
ಇವಾಗ ಈ ತೊಟ್ಲು ಇಲ್ಲೇ ಇರ್ಬೋದಾಗಿತ್ತು, ಬಟ್ ಬೇಡ, ನಮ್ಮಪ್ಪ ಕೊಟ್ಟವ್ರಿಗೆ ವಾಪಸ್ ಕೊಟ್ಬಿಡಮ್ಮ ಅಂತ ಅಂದ್ರು, ಅದಕ್ಕೆ ತಗೊಂಡ್ ಹೋಗ್ತಾ ಇದೀನಿ. ಅಂಡ್ ಇದು ಇಲ್ಲೆಲ್ಲ ಏನಾಗಿದೆ, ಸ್ವಲ್ಪ ಬೊಕ್ಕಳುತ್ತೆ ಇದು. ನನ್ ಮಕ್ಳೇನು ಒಂದ್ ತಿಂಗ್ಳು ಒಂದ್ 2 ತಿಂಗ್ಳು ಹೆಚ್ಚು ಕಮ್ಮಿ ಮಲಗಿದ್ರು ಅಷ್ಟೇ, ಇದು ವಾಲ್ಕೊಳ್ಳುತ್ತೆ ಸುಮ್ನೆ, ಯಾಕೆ ಇನ್ನೊಬ್ರಿಗೂ ಕೊಡಕ್ಕೂ ಆಗಲ್ಲ ಇದು. ಆಮೇಲೆ ಇದು ಅಷ್ಟೇನೆ, ಅವಾಗಿನ ಕಾಲದಲ್ವಾ ಇದೆಲ್ಲ, ಅದಕ್ಕೋಸ್ಕರ ಸುಮ್ನೆ ತಗೊಂಡೋಗ್ ಕೊಟ್ಬಿಡ್ತೀನಿ ಯಾಕೆ. ನಾನು ಇವಾಗ ಬಿರಿಯಾನಿನ ಬಿಸಿಗಿಟ್ಟಿದ್ದೀನಿ, ಮಧ್ಯಾಹ್ನ ಮಾಡಿದ್ದೆ ಅದೇ ಇವಾಗ ಬಿಸಿಗಿಟ್ಟಿದ್ದೀನಿ. ಬೇರೆ ರಸನ ಮಾಡ್ಕೊಬೇಕು, ಮತ್ತೆ ಪುಳಿಯೋಗರೆ ಗೊಜ್ಜಿದೆ. ಇನ್ನು ನನ್ನ ಮಗಳು ಹಂಗೆ ಮಲ್ಕೊಬಿಟ್ಟಿದ್ದಾಳೆ ನೋಡಿ, ಪಾಪ ಹಂಗೆ ಮಲ್ಕೊಂಬಿಟ್ಲು ಸುಸ್ತಾಗಿ. ನನ್ ಮಗ ಏನ್ ಮಾಡ್ತಾ ಇದ್ದಾನೆ ಅಂತ ತೋರಿಸ್ತೀನಿ ಬನ್ನಿ. ನಾನು ಇವತ್ತು ಹೋಗೋಕ್ಕಾಗಿಲ್ಲ, ಸ್ವಲ್ಪ ಬಟ್ಟೆ ಇತ್ತು, ಹಂಗೆ ವಾಶ್ ಮಾಡ್ಕೊಂಡು ಹಂಗೆ ಟೈಮ್ ಆಗೋಯ್ತು. ಸರಿ ಬಿಡು, ಇನ್ನೇನು 6-7 ಗಂಟೆ ಆಗೋಯ್ತು, ನಾಳೆ ಹೋಗೋಣ ಅಂತ ಅಂದ್ಬಿಟ್ಟು ಸುಮ್ಮನೆ ಆಗೋದೆ. ಹಂಗೆ ಬಿಗ್ ಬಾಸ್ ಬೇರೆ ಬರ್ತಾ ಇತ್ತು, ಬಿಗ್ ಬಾಸ್ ನೋಡ್ತಾ ಇದ್ದೀನಿ. ನಿಮ್ಮ ಫೇವ್ರೆಟ್ ಕಂಟೆಸ್ಟೆಂಟ್ ಯಾರು ಹೇಳಿ ಬಿಗ್ ಬಾಸ್ ಅಲ್ಲಿ? ನಾನೇನು ರೆಗ್ಯುಲರ್ ಆಗಿ ನೋಡಲ್ಲ, because ಅಲ್ಲಿ ಒಬ್ಳು ಅಶ್ವಿನಿ ಅಂತ ಅಂದ್ಬಿಟ್ಟು ಒಂಥರ ಟಿಪಿಕಲ್ ಕ್ಯಾರೆಕ್ಟರ್ ಬಂತು, ನನ್ಗದು ಒಂಥರ ಇರಿಟೇಷನ್ ಆಗೋಯ್ತು ನೋಡೋದಿಕ್ಕೆ. ಆ ಬಿಗ್ ಬಾಸ್ ನೋಡೋದಿಕ್ಕೆ ಒಂಥರ ಇರಿಟೇಷನು. ಏನು ಅವಳೇ ಒಂಥರ ಏನೋ ಕ್ವೀನ್ ಎಲಿಜಬೆತ್ ತರ ಪೋಸ್ ಕೊಡ್ತಾಳೆ ಎಲ್ಲ ಅದಕ್ಕೂ. ನಂಗದು ಒಂದೆರಡು ಮೂರು ದಿವಸ ನೋಡಿದೆ ಇರಿಟೇಷನ್ ತರ ಫೀಲ್ ಆಯ್ತು. ಸೊ ಇವಾಗ ನಾನು ಬರೀ ಸುದೀಪ್ ಸರ್ ಬರ್ತಾರೆ ಅಂತ ಅಂದ್ಬಿಟ್ಟು ಶನಿವಾರ ಭಾನುವಾರ ಅಷ್ಟೇ ನೋಡ್ತೀನಿ ಅವಾಗವಾಗ, ಮೀನ್ಸ್ ಮೊಬೈಲಲ್ಲಿ ಹಾಕೊಂಡೆಲ್ಲ ನೋಡ್ತೀನಿ. ಅಂತ ರೆಗ್ಯುಲರ್ ಫಾಲೋಯರ್ ಅಂತ ನಾನೇನಲ್ಲ, ಬಟ್ ಈ ಸಲ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ನಾನು ನೋಡೋಕೆ ಅಂತ ಕೂತ್ಕೊಂಡೆ. ಬಟ್ ಕೆಲವೊಂದಷ್ಟು ಕ್ಯಾರೆಕ್ಟರ್ಸು ನನಗೆ ಯಾಕೋ ಇಷ್ಟ ಆಗಿಲ್ಲ. ತುಂಬ ಡಾಮಿನೇಟ್ ಮಾಡ್ತಾಳೆ ಅಶ್ವಿನಿ ಅಂತೂ, ನಾನು ಅದಕ್ಕೆ ನೋಡದೆ ಬಿಟ್ಬಿಟ್ಟೆ ನಾನು. ಬಟ್ ಈ ಪ್ರೋಮೋಸು, ಇದು ರಿವ್ಯೂಸು ಅದೆಲ್ಲ ನೋಡ್ತಾ ಇರ್ತೀನಿ. ನಿಮ್ಮ ಫೇವ್ರೆಟ್ ಕಂಟೆಸ್ಟೆಂಟ್ ಯಾರು ಅಂತ ಕಮೆಂಟ್ ಮಾಡಿ. ಆ್ಯಂಡ್ ಹಾಗೇನೆ ಇನ್ನೇನು, Happy Deepavali, advance happy Deepavali ಎಲ್ರಿಗೂ ಸಹ. ಈ ವಿಡಿಯೋ ಯಾವಾಗ ಪೋಸ್ಟ್ ಆಗುತ್ತೆ ನನಗೂ ಗೊತ್ತಿಲ್ಲ. ದೀಪಾವಳಿ 3 ದಿವಸ ಇರುತ್ತಲ್ಲ, ಆ ಗ್ಯಾಪಲ್ಲಿ ಹಾಕ್ತೀನೋ ಇಲ್ಲೋ ಏನೋ ಗೊತ್ತಿಲ್ಲ, ಬಟ್ ಆದಷ್ಟು ಬೇಗ ಪೋಸ್ಟ್ ಮಾಡ್ತೀನಿ. ಸೊ ಇವಾಗ ಬಿರಿಯಾನಿ ಬಿಸಿಗಿಟ್ಟಿದ್ದೀನಿ, ಅದು ಸ್ವಲ್ಪ ತಿನ್ಕೊಂಡು ಆಮೇಲೆ ಮಕ್ಕಳಿಗೆ ಬಿಸಿ ಬಿಸಿ ಅನ್ನ ಮಾಡ್ತೀನಿ. ಆದಷ್ಟು ಮಕ್ಕಳಿಗೆ ಬಿಸಿ ಅನ್ನನೇ ಕೊಡಬೇಕು, ಇವಾಗಿನ ವೆದರ್ ಹಾಗೆ ಇದೆ, ಅದಕ್ಕೋಸ್ಕರ. ಇನ್ನೂ ಒಂದು ವಿಷಯ ಹೇಳ್ತೀನಿ, ಇದೇ ವಿಡಿಯೋದಲ್ಲಿ ಹೇಳೋಣ ಅಂತ. ಒಂದು ಪೋಲ್ ಹಾಕಿದ್ದೆ ನಾನು ಪೋಸ್ಟ್ಗೆ, ಐಕಿಯಾ ಫುಡ್ ಟೂರ್ ಮಾಡಬೇಕಾ ಅಥವಾ ನನ್ನ ಯೂಟ್ಯೂಬ್ ಇನ್ಕಮ್ ರಿವೀಲ್ ಮಾಡಬೇಕಾ ಅಂತ. ಅದಕ್ಕೊಂದು ಕಾರಣ ಇದೆ. ಸೊ ಮುಂದಿನ ವಿಡಿಯೋ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಅಂತ ಭಾವಿಸ್ತೀನಿ. ಸೊ ನಿಮಗೂ ಕೂಡ ಒಂದು ಅಂದಾಜು ಸಿಗುತ್ತೆ, ಒಂದು ಇನ್ಫಾರ್ಮೇಶನ್ ಸಿಗುತ್ತೆ. ಖಂಡಿತ ಶೇರ್ ಮಾಡ್ತೀನಿ ನಾನು, ಓಕೆನಾ? ಇವಾಗ ಊಟ ಗೀಟ ಎಲ್ಲ ಮಾಡ್ಬಿಟ್ಟು ಮಲ್ಕೊಳ್ಳೋಣ. ನನಗೂ ಕೂಡ ತುಂಬಾನೇ ಸ್ಟ್ರೈನ್ ಆಗಿದೆ, ಆಚೆ ಎಲ್ಲ ಓಡಾಡ್ಬಿಟ್ಟು. ಹಬ್ಬ ಇಲ್ಲ, ಬಟ್ ಆದ್ರೂ ಬದುಕಬೇಕು ಅಷ್ಟೆ.